ಸ್ನೇಹಿತರೆ, ಇವತ್ತು ನಾವು ಫೇಸ್ಬುಕ್ನಲ್ಲಿ ಯಾವ ರೀತಿ ನಾವು ಶೆಡ್ಯೂಲ್ ಪೋಸ್ಟ್ನ ಮಾಡಬೇಕು ಅಂತ ಚರ್ಚೆ ಮಾಡೋಣ. ಶೆಡ್ಯೂಲ್ ಪೋಸ್ಟ್ ಅಂದ್ರೆ ನಾವು ಒಂದು ಪೋಸ್ಟ್ನ ಏನ್ ಮಾಡ್ತಾ ಇರ್ತೇವೆ, ಒಂದು ಫೋಟೋ ಇರ್ಬೋದು ಅಥವಾ ವಿಡಿಯೋ ಇರ್ಬೋದು, ನಾವು ಫೇಸ್ಬುಕ್ ಅಲ್ಲಿ ಅಪ್ಲೋಡ್ ಮಾಡ್ತಿರ್ಬೇಕಾದ್ರೆ ಅದಕ್ಕೆ ಟೈಮಿಂಗ್ನ ಸೆಟ್ ಮಾಡುವಂಥದ್ದು, ಆ ಯಾವ ಸಮಯಕ್ಕೆ ಅದು ಪಬ್ಲಿಷ್ ಆಗಬೇಕು ಅಂತ ನಾವು ಅಡ್ವಾನ್ಸ್ ಆಗಿ ಸೆಟ್ ಮಾಡಿ ಇಡುವಂಥದ್ದು, ಅದಕ್ಕೆ ಪಬ್ಲಿಷ್ ಒಂದು ಶೆಡ್ಯೂಲ್ ಆಪ್ಷನ್ ಅಂತ ಕರೀತಾರೆ, ಫೇಸ್ಬುಕ್ನಲ್ಲಿ ಇರುತ್ತೆ. ಆ ಒಂದು ಆಪ್ಷನ್ ಅನ್ನ ಯಾವ ರೀತಿ ನಾವು ಯೂಸ್ ಮಾಡಬೇಕು ಅಂತ ಚರ್ಚೆ ಮಾಡೋಣ. ಅಂದ್ರೆ ಈಗ ಎರಡು ಮೂರು ದಿನಗಳ ನಂತರದಲ್ಲಿ ಪಬ್ಲಿಷ್ ಆಗುವಂತ ಒಂದು ಪೋಸ್ಟ್ ಅನ್ನು ನಾವು ಅಡ್ವಾನ್ಸ್ ಆಗಿ ಅಪ್ಲೋಡ್ ಮಾಡಿ ಎಲ್ಲ ಸೆಟ್ ಮಾಡಿ ಟೈಮಿಂಗ್ ಸೆಟ್ ಮಾಡಿಟ್ರೆ ಅದು ನಾವು ಯಾವ ಸಮಯವನ್ನು ಸೆಟ್ ಮಾಡಿರ್ತೀವಿ ಆ ಸಮಯಕ್ಕೆ ಸರಿಯಾಗಿ ಅದು ಪಬ್ಲಿಷ್ ಆಗುತ್ತೆ ಅಥವಾ ಪೋಸ್ಟ್ ಆಗುತ್ತೆ. ಅದನ್ನ ನಾವು ಯಾವ ರೀತಿ ಇಡಬಹುದು ಅಂತ ನಾನು ಸಂಪೂರ್ಣವಾಗಿ ಇವತ್ತು ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ಫೇಸ್ಬುಕ್ ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ. ಶೆಡ್ಯೂಲ್ ಪೋಸ್ಟ್ ಮಾಡ್ಬೇಕಂದ್ರೆ ಇಲ್ಲಿ ಮೊದಲು ಮೇಲ್ಗಡೆ ವಾಟ್ಸ್ ಆನ್ your mind ಅಂತ ಏನಿದೆ ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳೋಣ. ಮಾಡಿಬಿಟ್ಟು ಇಲ್ಲಿ ಕೆಳಗಡೆ ಫೋಟೋ, ವಿಡಿಯೋ ಇರ್ಬೋದು ಅಥವಾ ಟ್ಯಾಗ್ ಇರೋ ಪೀಪಲ್ ಇರ್ಬೋದು ಅಥವಾ ನೀವೇನೇ ಟೆಕ್ಸ್ಟ್ ಮೆಸೇಜ್ ಬರೀತಿರ್ಬೋದು ಅಥವಾ ಯಾವುದೇ ಪೋಸ್ಟ್ ಮಾಡ್ತಾ ಇರ್ಬೋದು. ಇಲ್ಲಿ ನೀವು ಒಂದು ವಿಡಿಯೋ ಅಥವಾ ಫೋಟೋನ ಸ ಮಾಡ್ತಾ ಇದ್ದೀರಾ ಅನ್ಕೊಳ್ಳಿ. ಇಲ್ಲಿ ಕೆಳಗಡೆ ಫೋಟೋನ ಸೆಲೆಕ್ಟ್ ಮಾಡಿಬಿಟ್ಟು ಇಲ್ಲಿ ಫೋಟೋ ಅಥವಾ ಯಾವುದಾದ್ರೂ ಒಂದು ವಿಡಿಯೋನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಈ ಫೋಟೋನ ಸೆಲೆಕ್ಟ್ ಮಾಡ್ತೀನಿ. ಮಾಡಿಬಿಟ್ಟು ನೀವು ಏನು ಬರೀಬೇಕು ಬರೆದ್ಬಿಟ್ಟು ಏನು ಲೊಕೇಶನ್ ಹಾಕಬೇಕು, ಏನು ಯಾರನ್ನಾದ್ರೂ ಟ್ಯಾಗ್ ಮಾಡಬೇಕು ಎಲ್ಲವನ್ನು ಮಾಡಿದ ನಂತರದಲ್ಲಿ ನೀವೇನು ಅಪ್ಲೋಡ್ ಇಲ್ಲಿ ಏನಾದ್ರು ಬರೆದಿದ್ರೆ ಬರೆದ್ಬಿಟ್ಟು ನಂತರದಲ್ಲಿ ನೀವೇನು ಅಪ್ಲೋಡ್ ಮಾಡ್ತಾ ಇರ್ತೀರಾ ಆ ಸಮಯದಲ್ಲಿ ಅದನ್ನ ನಾವು ಶೆಡ್ಯೂಲ್ ಆಪ್ಷನ್ ಹಾಕ್ಬೇಕಾಗುತ್ತೆ. ಇಲ್ಲಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ಇಲ್ಲಿ ಸ್ವಲ್ಪ ಕೆಳಗಡೆ ಇಲ್ಲಿ ನೋಡ್ಬೋದು ಥರ್ಡ್ ಒನ್ನು ಶೆಡ್ಯೂಲಿಂಗ್ ಆಪ್ಷನ್ ಅಂತ ಒಂದು ಆಪ್ಷನ್ ಇದೆ ನೋಡಿ, ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕು. ಶೆಡ್ಯೂಲಿಂಗ್ ಆಪ್ಷನ್ ಅಂತ ಅಲ್ಲಿ ಕ್ಲಿಕ್ ಮಾಡಿದ ನಂತರದಲ್ಲಿ ಯಾವ ರೀತಿ ಟೈಮ್ನ ಸೆಟ್ ಮಾಡ್ಕೋಬೇಕು ಅಂತ ನಾನು ಸಂಪೂರ್ಣವಾಗಿ ಹೇಳ್ತೀನಿ. ಇಲ್ಲಿ ನೋಡಿ, ಶೆಡ್ಯೂಲಿಂಗ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪೋಸ್ಟ್ now ಅಂತ ಇದೆ, ಕೆಳಗಡೆ ಶೆಡ್ಯೂಲ್ ಫಾರ್ ಲೇಟರ್ ಅಂತ ಇದೆ, ಶೆಡ್ಯೂಲ್ ಫಾರ್ ಲೇಟರ್ ಅಂತ ಕ್ಲಿಕ್ ಮಾಡ್ಕೊಳ್ಳೋಣ. ಇಲ್ಲಿ ಟುಡೇ ಅಂತ ಇದೆ, ಇಲ್ಲಿ ಕೆಳಗಡೆ ಟುಮಾರೋ ಅಂತ ಇದೆ ಅಥವಾ ಅದರ ನೆಕ್ಸ್ಟ್ ಡೇ ಅಂತ ಇದೆ. ನಂತರದಲ್ಲಿ ನಾನು ಏನು ಮಾಡ್ತೀನಿ, ಇಲ್ಲಿ ಬೇರೆ ಸಮಯವನ್ನು ಸೆಟ್ ಮಾಡ್ಬೇಕಂದ್ರೆ ಮೇಲ್ಗಡೆ ಇಲ್ಲಿ ಏನು ಡೇಟ್ ಡೇಟು ಟೈಮಿಂಗ್ ಬರ್ತಾ ಇದೆ ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಯಾವ ಒಂದು ಡೇಟ್ಗೆ ನೀವು ಇಲ್ಲಿ ನೋಡಿ ಒಂದು ತಿಂಗಳವರೆಗೆ ನಾವು ಯಾವಾಗ ಬೇಕಾದರೂ ಶೆಡ್ಯೂಲ್ ಮಾಡಬಹುದು. ಒಂದು ತಿಂಗಳವರೆಗೆ ಅಡ್ವಾನ್ಸ್ ಆಗಿ ಒಂದು ತಿಂಗಳವರೆಗೆ ನಾವು ಯಾವ ಯಾವುದೇ ಡೇಟ್ನ ಈ ರೀತಿ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡಿಬಿಟ್ಟು ಓಕೆ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ಸಮಯವನ್ನು ಕೂಡ ನೀವು ನೋಡಿ ಎಷ್ಟು ಗಂಟೆಗೆ ಅನ್ನೋದನ್ನು ಕೂಡ ಸೆಲೆಕ್ಟ್ ಮಾಡ್ಕೊಳ್ಳಿ. ಏಳು ಮೂವತ್ತು ಎ ಎಮ್ ಅಥವಾ ಪಿ ಎಮ್ ಯಾವುದೇ ಸಮಯವನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರದಲ್ಲಿ ಓಕೆ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡಿ ಮತ್ತೆ ಬ್ಯಾಕ್ ಒಂದು ಬ್ಯಾಕ್ ಬನ್ನಿ. ಇಲ್ಲಿ ಸೆಟ್ ಆಗಿದೆ, ಟೈಮಿಂಗ್ ಅನ್ನೋದು ಸೆಟ್ ಆಗಿದೆ, ಯಾವ ಸಮಯ ಮತ್ತು ಯಾವ ಡೇಟ್ ಅಂತ. ನಂತರದಲ್ಲಿ ಬ್ಯಾಕ್ ಬರ್ತೀನಿ. ಬ್ಯಾಕ್ ಬಂದ್ಬಿಟ್ಟು ಈ ರೀತಿ ಬ್ಯಾಕ್ ಬಂದ್ಬಿಟ್ಟು ಮೇಲ್ಗಡೆ ಪೋಸ್ಟ್ ಇಲ್ಲಿ ನೋಡಿ ಶೆಡ್ಯೂಲಿಂಗ್ ಆಪ್ಷನ್ ಅನ್ನೋದು ಇಲ್ಲಿ ಡೇ ಟೈಮಿಂಗ್ ಸೆಟ್ ಆಗಿದೆ. ನಂತರದಲ್ಲಿ ಪೋಸ್ಟ್ ಅಂತ ನೀವು ಕ್ಲಿಕ್ ಮಾಡಿದ ನಂತರದಲ್ಲಿ ನಿಮ್ಮ ಶೆಡ್ಯೂಲ್ ಪೋಸ್ಟ್ ಅನ್ನೋದು ಸಕ್ಸಸ್ಫುಲ್ ಆಗಿ ಇಲ್ಲಿ ಪ್ಲೇಸ್ ಆಗುತ್ತೆ. ನಂತರದಲ್ಲಿ ನೀವು ಯಾವ ಒಂದು ಸಮಯವನ್ನು ಹಾಕಿದರೆ ಆ ಸಮಯಕ್ಕೆ ಸರಿಯಾಗಿ ಅದು ಪಬ್ಲಿಷ್ ಆಗುತ್ತೆ. ಈ ರೀತಿ ನೀವು ಫೇಸ್ಬುಕ್ಕಲ್ಲಿ ಶೆಡ್ಯೂಲ್ ಪೋಸ್ಟ್ನ ಮಾಡಬಹುದು. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದೆ ಶೈಲಿ ಉತ್ತಮ ಅಂತ ಅನಿಸಿದ್ರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇದ್ರ ಬಗ್ಗೆ ಸಮಸ್ಯೆಗಳು ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ಇರ್ತೀನಿ. ಮುಂದೆ ಬರ್ತೀವಿ. ಎಲ್ಲಿವರೆಗೂ ಟೇಕ್ ಕೇರ್.